ಏನೆಲ್ಲ ಫೋನ್ ಇಟ್ಕೊಂಡಿದ್ರೆ ವಿಡಿಯೋ ಮಾಡ್ತಿದ್ರ?
ವಿದ್ಯಾನಗರದಲ್ಲಿ ಯಾವ ಇದು ಇದು ಲಿಂಗ.
ಮಲಗಿದ್ದಾರೆ ಪಾಪನ ಮಲಗಿಸ್ಕೊಂಡು, ಅದಕ್ಕೆ ನಿಧಾನಕ್ಕೆ ಮಾತಾಡ್ತೀನಿ. ಅಂದ್ರೆ ಏನಾದ್ರು ಗ್ರಾಸರೀಸ್.
Please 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 please.
Lakshmi ಕಟಾಕ್ಷ ಬೇಕು ಅಂದ್ರೆ ಹಿಂದೆ ಹೋಗಿನೇ ಅದನ್ನ ಗೋಮೂತ್ರ ಜಾಗನೇ ಮುಟ್ಟೋದು.
ಹೆಲೋ ಗೈಸ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತು ಏನಪ್ಪ ವ್ಲಾಗ್ ಮಾಡ್ತಾ ಇದ್ದೀನಿ ಅಂದರೆ, ನಾನು ಗೃಹ ಪ್ರವೇಶಕ್ಕೆ ಬಂದಿದ್ದೆ. ಅದು ನಮ್ಮ ಮಾವಂದು. ಸೋ ಲಾಂಗ್ ಟೈಮ್ ನಾವೆಲ್ಲ ಒಟ್ಟಿಗೆ ಸೇರಿದ್ದೀವಿ. ಅಂದರೆ ನನ್ನ ಮದುವೆ ಆದಮೇಲೆ
ಅಲ್ಲಿ ಹಾಯ್ ಮಾಡು.
ನಿನ್ ಮಗಳ ನಾಟಕಗಳು. ನಾವು ಫ್ಯಾಮಿಲಿಯಲ್ಲಿ ಜೊತೆಯಲ್ಲಿದ್ದಾಗ ಹೇಗಿರ್ತೀವಿ, ಹಾಗೆ ಹೇಗೆ ಫನ್ ಮಾಡ್ತೀವಿ ಅನ್ನೋದನ್ನ ನಾನು ನಿಮಗೆ ತೋರಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಇವತ್ತು ನೈಟ್ ಆಗಿದೆ. ನಾನು ಕೆಲವೊಂದೊಂದು ವಿಡಿಯೋ ಮಾಡ್ಕೊಳ್ಳಿಲ್ಲ, ಹಾಗಾಗಿ ಏನು ಮಾಡ್ಕೊಂಡಿದ್ದೀನಿ ಅದನ್ನು ತೋರಿಸ್ತಾ ಇದ್ದೀನಿ. ತುಂಬ ಹ್ಯಾಪಿಯಾಗಿ ಒಂದು ಟೈಮ್ನ ಕಳಿತೀವಿ ಅಂತಲೇ ಹೇಳ್ಬೋದು ಎಲ್ಲರ ಜೊತೆ ಇದ್ದಾಗ.
ಹೇ ಗೈಸ್, ಇವತ್ತು ನಮ್ಮ ಮಾವನ ಮನೆ ಹೊಸ ಮನೆಗೆ ಬಂದಿದ್ದೀವಿ. ನೋಡಿ, ಎಲ್ಲರೂ ಹೇಗೆ ರೆಡಿ ಆಗ್ತಾ ಇದ್ದಾರೆ ಅಂತ.
ಹಾಯ್
ಅಮ್ಮ, ಲಿಪ್ಸ್ಟಿಕ್ ಹಾಕೊಳ್ಳಿ ಇರೋದು. ಹಾಯ್. ಉಲ್ಟಾ ಮಾಡು, ಸೀದಾ ಮಾಡ್ಬೇಡ ಮುಖಕ್ಕೆ.
ಗೈಸ್, ನೋಡಿ ನಾನು ಎಷ್ಟು ಸಿಂಪಲ್ ಆಗಿ ರೆಡಿ ಆಗಿದ್ದೀನಿ, ಎಲ್ಲರೂ ಎಷ್ಟು ಗ್ರ್ಯಾಂಡಾಗಿ ರೆಡಿ ಆಗ್ತಿದ್ದಾರೆ.
ನಾನು ರೆಡಿ ಆಗಿಲ್ಲ, ಈಗ ಆಗ್ತಾ ಇದ್ದೀನಿ.
ನಾವು ಕಸಿನ್ಸ್ ಎಲ್ಲ ಒಟ್ಟಿಗೆ ಸೇರಿದ್ರೆ ತುಂಬಾ ಫನ್ ಮಾಡ್ತೀವಿ. ಬಟ್ ಇಲ್ಲಿ ಸ್ವಲ್ಪ ಜನ ಮಿಸ್ ಇದ್ದಾರೆ, ನಾಲ್ಕೇ ಜನ ಅಲ್ಲ, ತುಂಬಾ ಜನ ಇದ್ದೀವಿ ನಾವು. ನಾವು ರೆಗ್ಯುಲರ್ ಆಗಿ ಮೀಟ್ ಆಗೋದೇ ಇಲ್ಲ. ಗೈಸ್, ನಂದು ಈ ಥರ ಔಟ್ಫಿಟ್ ಹಾಕ್ಕೊಂಡಿದ್ದೀನಿ ಇವತ್ತು ಫಂಕ್ಷನ್ಗೆ, ಹೇಗಿದೆ ಅಂತ ಕಮೆಂಟ್ ಮಾಡಿ. ನಮ್ಮ ಫ್ಯಾಮಿಲಿ ಒಟ್ಟಿಗೆ ಇದ್ದಾಗ ಎಲ್ಲರೂ ಹೇಗಿರ್ತೀವಿ ಅಂತ ತೋರಿಸ್ತಾ ಇದ್ದೀನಿ. ಮನೆ ವ್ಯೂನ ತೋರಿಸ್ತಾ ಇದ್ದೀನಿ. ಇದು ತೋಟದಲ್ಲಿ ಕಟ್ಟಿರೋದು ಮನೆ, ಯಾಕಂದರೆ ಅವರು ಮೊದಲೇ ಬೆಂಗಳೂರಲ್ಲಿದ್ದರು, ಇವಾಗ ಬಂದು ತೋಟದಲ್ಲಿ ಮನೆನ ಕಟ್ಟಿ ಸೆಟ್ಲ್ ಆಗೋಕ್ಕೆ ನೋಡ್ತಿದ್ದಾರೆ. ಮನೆ ಮುಂದೆ ತುಂಬಾ ಸ್ಪೇಷಿಯಸ್ ಆಗಿ ಜಾಗನ ಬಿಟ್ಟಿದ್ದಾರೆ.
ಮನೆ ಓನರ್ ಇವರೇ ಗೈಸ್. ಹಾಯ್ ಗೈಸ್.
ನಮ್ಮ ಅತ್ತೆಯವರು. ಇವಾಗ ನಾನು ಮನೇನ ಕಂಪ್ಲೀಟಾಗಿ ತೋರಿಸ್ತೀನಿ, ಬನ್ನಿ ನೋಡ್ಕೊಂಡು ಬರೋಣ.
ನೋಡಿ, ಆಗ್ಲೇ ರೆಡಿ ಆಗ್ತಿದ್ವಲ್ಲ ಅವ್ರು, ಇವರು ಎಷ್ಟು ಚೆನ್ನಾಗಿ ರೆಡಿ ಆಗಿದ್ದಾರೆ.
ಇವರು ನಮ್ಮ ಆಂಟಿ, ನಮ್ಮ ಅಮ್ಮನ ಮೊದಲನೇ ತಂಗಿ.
ಇದು ಕಿಚನ್. ಈಗ ಕಾಣಿಸ್ತಿದ್ದೀನಾ? ಇದು ಕಿಚನ್. ಎಷ್ಟು ಸ್ಪೇಷಿಯಸ್ ಆಗಿದೆ ಕಿಚನ್. ಹಾಗೆ.
ಗೈಸ್, ನಾನು ಮೈಕ್ ಹಾಕ್ದಿರೋ ಕಾರಣ ನನ್ನ ವಾಯ್ಸ್ ಕರೆಕ್ಟಾಗಿ ಕೇಳಿಸ್ತಿಲ್ಲ, ಅಂದರೆ ತುಂಬ ಡಿಸ್ಟರ್ಬೆನ್ಸ್ ಇತ್ತು. ಇದು ಬಂದು ದೇವ್ರ ಮನೆ, ತುಂಬಾ ಸ್ಪೇಷಿಯಸ್ ಆಗಿದೆ. ಒಂದು ನಾಲ್ಕೈದು ಜನ ಕೂತ್ಕೋಬೋದು ಒಟ್ಟಿಗೆನೆ. ಸ್ಟೋರ್ ಮಾಡಲಿಕ್ಕೆ ಅಂತ ಹಿಂದೆನ ರ್ಯಾಕ್ ಮಾಡಿಸಿದ್ದಾರೆ, ಅಂದರೆ ಡೋರ್ ಹಿಂದೆ ಯಾರಿಗೂ ಕಾಣಿಸೋದಿಲ್ಲ, ನಾವೇ ನೋಡಬೇಕು. ಡೋರ್ ಹಿಂದೆ ಒಂದು ನಾಲ್ಕು ಸ್ಟೆಪ್ ರ್ಯಾಕ್ನ ಮಾಡಿಸಿದ್ದಾರೆ, ಅಂದರೆ ಮೆಸ್ ಆಗೋದಿಲ್ಲ, ಏನೇ ಇಟ್ಕೊಂಡ್ರು ತುಂಬ ಕ್ಲೀನಾಗಿ ಕಾಣಿಸುತ್ತೆ ಅಂತ. ಹಾಗೆ ಕಿಚನ್ಗೆ ಬಂದರೆ ಇದು ಪ್ಯಾಂಟ್ರಿ ಯೂನಿಟ್, ಅಂದರೆ ರ್ಯಾಕ್ ಇಟ್ಕೊಂಡಿದ್ದಾರೆ ಸ್ಟಾಕ್ ಇಡೋದಕ್ಕೆ. ನಾವೇನಾದರೂ ದಿನಸಿ ಐಟಮ್ ತೊಗೊಂಡು ಬಂದರೆ ಇದು ಕೂಡ ಎರಡು ಸೈಡ್ ಮಾಡಿಸಿದ್ದಾರೆ. ಕಿಚನ್ ತುಂಬಾ ದೊಡ್ಡದಿದೆ, ಯಾಕಂದರೆ ಮನೆಗೆ ಮೇನ್ ಅಟ್ರಾಕ್ಷನ್ ಅಂದರೆ ಅದು ಕಿಚನ್ ಅಂತಲೇ ಹೇಳ್ಬೋದು. ತುಂಬಾ ದೊಡ್ಡದಿದ್ರೆ ಚೆನ್ನಾಗಿ ನಾವು ಮೇಂಟೈನ್ ಮಾಡ್ಬೋದು.
ಮೇಲೂ ಕೂಡ ರ್ಯಾಕ್ ಎಲ್ಲ ಮಾಡಿಸಿದ್ದಾರೆ, ಅಂದರೆ ಕಬೋರ್ಡ್ ಥರ ಲಾಕಿಂಗ್ ಎಲ್ಲ ಸಿಸ್ಟಮ್ ಚೆನ್ನಾಗಿದೆ. ಹಾಗೆ ನನ್ನ ಚಾನಲ್ ಯಾರೆಲ್ಲ ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇದು ಬಂದು ಲಕ್ಕಿ ಅಂತ ನಮ್ಮ ಮಾಮಂದು ಪೆಟ್ಟು.
ಇವರು ನಮ್ಮ ಆಂಟಿ, ಅಂದರೆ ನಮ್ಮ ಅಮ್ಮನ ತಂಗಿ, ಲಾಸ್ಟ್ನೇ ತಂಗಿ. ಇನ್ಸ್ಟಾದಲ್ಲಿ ತುಂಬ ಫೇಮಸ್ ಇದ್ದಾರೆ, ನೋಡಿ, ಫಾಲೋ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಅವ್ರನ್ನು.
ಸಬ್ಸ್ಕ್ರೈಬ್ ಮಾಡಿ, ಇವನ್ ಇವನ್ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಪ್ಲೀಸ್ ಪ್ಲೀಸ್.
ಫಾಲೋ
ಫಾಲೋ ಮಾಡಿ, ಫಾಲೋ ಮಾಡಿ.
ಗೈಸ್, ಇದು ಒಂದು ರೂಮು, ಇದು ಮಾಸ್ಟರ್ ಬೆಡ್ರೂಮ್ ಈ ಥರ ಇದೆ. ಎಲ್ಲ ಟವೆಲ್ ಎಲ್ಲ ಅಲ್ಲೇ ಹಾಕ್ಬಿಟ್ಟಿದ್ದಾರೆ ಸ್ನಾನ ಮಾಡಿ. ಇದು ಅಟ್ಯಾಚ್ ಬಾತ್ರೂಮ್, ಇಲ್ಲಿ ಒಂದು ಟಾಯ್ಲೆಟ್ ಇದೆ, ಹಾಗೆ ಇಲ್ಲಿ ಕಬೋರ್ಡ್ ಕಬೋರ್ಡ್ ಎಲ್ಲ ಬೆಡ್ಶೀಟ್ ಎಲ್ಲ ಇಟ್ಬಿಟ್ಟಿದ್ದಾರೆ. ಇನ್ನೂ ಏನು ಅರೇಂಜ್ಮೆಂಟ್ಸ್ ಮಾಡಿಲ್ಲ, ನೀಟಾಗಿ ಬೆಡ್ ಎಲ್ಲ ಹಾಕಬೇಕು, ಕಾಟ್ ಎಲ್ಲ ಹಾಕಬೇಕು ಅಷ್ಟೇ. ಇದು ಒಂದು ಮಾಸ್ಟರ್ ಬೆಡ್ರೂಮ್. ಹಾಗೆ ಇನ್ನೊಂದು ರೂಮ್ ಇದೆ, ಬನ್ನಿ. ಇದು ಕೂಡ ಒಂದು ರೂಮ್. ಇಲ್ಲಿ ಮಲಗಿದ್ದಾರೆ, ಪಾಪನ್ ಮಲಗಿಸ್ಕೊಂಡು, ಅದಕ್ಕೆ ನಿಧಾನಕ್ಕೆ ಮಾತಾಡ್ತಿದ್ದೀನಿ. ಇದು ಕೂಡ ಒಂದು ರೂಮ್, ಇದಕ್ಕೆ ಅಟ್ಯಾಚ್ ಬಾತ್ರೂಮ್ ಇಲ್ಲ, ಜಸ್ಟ್ ಒಂದು ರೂಮ್ ಅಷ್ಟೇ ಇದು. ನೆಕ್ಸ್ಟ್ ಇಲ್ಲಿ ಬಂದರೆ ಇಲ್ಲಿ ಒಂದು ಸಿಂಕ್ ಇದೆ, ಹಾಗೆ ಒಂದು ಮಿರರ್, ಒಂದು ಟಾಯ್ಲೆಟ್, ಟಾಯ್ಲೆಟ್ ನಾರ್ಮಲ್ ಟಾಯ್ಲೆಟ್ ಅಷ್ಟೇ ಗೈಸ್. ಇದು ಹಾಲ್ ನೋಡಿ, ಇದು ಲಕ್ಷ್ಮಿನ ಪೂಜೆ ಮಾಡಿರುವಂಥದ್ದು ಇವ್ರ ಮನೆ. ಹಂಗೆ ಆ ಕಡೆ ತಿರುಗಿಸು. ಇವ್ರು ನೋಡಿ, ಅಮ್ಮ ಮಕ್ಕಳು, ಅವನ್ ಮೊದಲನೇ ಮಗ, ಇವನ್ ಎರಡನೇ ಮಗ. ಕೈ ಕೆಳಗೆ.
ಗೈಸ್, ನಾನಿಲ್ಲಿ ತೋರಿಸ್ತಾ ಇದ್ದಿರೋದು ವಾಲ್ ಪೇಂಟ್. ಎರಡು ರೀತಿ ವಾಲ್ ಪೇಂಟ್ ಮಾಡಿಸಿದ್ದಾರೆ. ನಾನು ಅನ್ಕೊಂಡಿದ್ದೆ ಅದು ಸುಮ್ಮನೆ ಅಂಟಿಸಿರೋದು ಅಂತ, ಬಟ್ ಅದು ತುಂಬಾ ಚೆನ್ನಾಗಿ ಪೇಂಟ್ ಮಾಡಿಸಿದ್ದಾರೆ. ಮನೆ ಕಟ್ತಿರೋರ್ಗೆ ಹಾಗೆ ನೆಕ್ಸ್ಟ್ ಏನು ಪೇಂಟ್ ಮಾಡಿಸೋದು, ಹೇಗೆ ಡಿಸೈನ್ ಮಾಡಿಸೋದು ಅನ್ನೋರ್ಗೆ ಇದು ಒಂದು ಆಪ್ಷನ್ ಅಂತಲೇ ಹೇಳ್ಬೋದು ನಿಮಗೆ. ಇಷ್ಟು ಕಂಪ್ಲೀಟ್ ಮನೆ ಅಂತಲೇ ಹೇಳ್ಬೋದು. ಮೇಲೆ ಕೂಡ ಒಂದು ರೂಮ್ ಇದೆ, ಬಟ್ ನಾನು ಅದನ್ನು ಮಾಡ್ಕೊಂಡಿಲ್ಲ. ಆ್ಯಸ್ ಯೂಶುವಲ್ ಒಂದು ರೂಮ್ ಅಂದರೆ ಹೇಗಿರುತ್ತೆ ಅದು ನಿಮಗೂ ಗೊತ್ತಿರುತ್ತಲ್ವ. ಹಾಗೆ ಸ್ವಲ್ಪ ಆಚೆ ಬಂದು ಲೆಫ್ಟಿಗೆ ಬಂದರೆ ಒಂದು ಕೊಠಡಿ ಥರ ಮಾಡಿದ್ದಾರೆ.
ಗೈಸ್, ಇದು ಲೈಕ್ ಒಂದು ಸ್ಟೋರೇಜ್ ರೂಮ್ ಥರ, ಅಂದರೆ ಎಲ್ಲನೂ ಇಲ್ಲಿ ಸ್ಟೋರ್ ಮಾಡ್ಬೋದು. ಯಾವ ಥರ ಅಂತ ನೀವೇ ಅರ್ಥ ಮಾಡ್ಕೊಳ್ಳಿ. ಈ ಕಡೆ ಒಂದು ಎರಡು ನಲ್ಲಿ ಹಾಕಿದ್ದಾರೆ. ಹಾಗೆ ಇದು ಇಲ್ಲಿ ಉರಿ ಹಾಕಿದ್ರೆ ನಿಮಗೆ ಮೂರು ಮೇಲ್ಗಡೆ ಒಂದು ರೂಮ್ ಇದೆ ಮನೆ ಮೇಲೆ. ಇಲ್ಲಿ ನೀವು ಸೌದೆ ಹಾಕಿ ಬೆಂಕಿ ಹಾಕಿದ್ರೆ ಮೂರು ರೂಮ್ಗೂ ವಾಶ್ರೂಮಲ್ಲಿ ಬಿಸಿ ನೀರು ಬರುತ್ತೆ ಸ್ನಾನಕ್ಕೆ.
ಇವಾಗ ಎಲ್ಲರೂ ಸೋಲಾರ್ ಹಾಕಿಸ್ತೀರಲ್ಲ, ಈ ಥರದ್ದು ಯೂಸ್ ಆಗುತ್ತೆ ನೋಡಿ, ಹಾಕಿಸ್ಕೊಳ್ಳಿ ನೀವು. ನೋಡಿ, ಜಸ್ಟ್ ಅಷ್ಟೇ. ಇದು ಲಕ್ಕಿ ಮಲ್ಕೊಳ್ಳೋದಕ್ಕೆ.
ಸಮುದ್ರ ಮಂಥನ ಮಾಡ್ಬೇಕಾದ್ರೆ ರಾಕ್ಷಸರು ಮತ್ತೆ ದೇವತೆಗಳು ಆಯ್ತಾ ಮಾಡಿದಾಗ ದೇವತೆಗಳೆಲ್ಲ ಅಮೃತ ಕುಡಿದಾಗ ಮತ್ತೆ ಒಂದು ಜಾಗದಲ್ಲಿ ಸೇರ್ಕೋಬೇಕು, ಕಾಮಧೇನುನಲ್ಲಿ ಸೇರ್ ಅಂದ್ರೆ ಒಂದು ಒಂದೇ ಜಾಗದಲ್ಲಿ ಎಲ್ಲಾ ದೇವತೆಗಳು ಕೂಡ್ಬೇಕು ಅಂತ ಹೇಳ್ತಾರೆ. ಅವಾಗ ಎಲ್ಲಾ ದೇವರಿಗೂ ಒಂದೊಂದು ಜಾಗ ಸಿಗುತ್ತೆ. ಲಕ್ಷ್ಮಿ ಕೊನೆಗೆ ಬರ್ತಾಳಂತೆ, ಅವಳಿಗೆ ಜಾಗನೇ ಸಿಗಲ್ವಂತೆ. ಕಾಮಧೇನು ಅಂದ್ರೆ ಎಕ್ಸೆಪ್ಟ್ ಮಾಡ್ತಿರುತ್ತಲ್ಲ, ನನ್ನ ದೇಹಕ್ಕೆ ಬಂದು ಎಲ್ಲರೂ ನಾನು ಮಾಡ್ಕೊಳ್ತೀನಿ, ನನ್ನಲ್ಲಿ ನನ್ನ ಆಯ್ಕೆ ಮಾಡ್ಕೊಳ್ತೀನಿ ಅಂತ ಕೇಳಿದಾಗ ಎಲ್ಲಾ ದೇವರುಗಳು ಬಂದ್ರಂತೆ. ಲಕ್ಷ್ಮಿ ಒಬ್ಳು ಲಾಸ್ಟಿಗೆ ಬರೋಷ್ಟ್ರೊಳಗಡೆ ಜಾಗ ಇರ್ಲಿಲ್ಲಂತೆ. ಅವಾಗ ಕಾಮಧೇನು ಹೇಳ್ತಂತೆ, ನಾನು ಏನ್ ಮಾಡ್ಲಿ, ನನ್ನ ಇಡೀ ಅಂಗಾಂಗಗಳೆಲ್ಲ ಎಲ್ಲಾ ದೇವತೆಗಳಿಂದ ತುಂಬೋಗಿದೆ, ಇರೋದು ಒಂದೇ ಮೂತ್ರ, ಅಂದ್ರೆ ಗೋಮೂತ್ರ ಜಾಗ ಒಂದೇ ಇರೋದು. ನಿನ್ ಖುಷಿ ಇದ್ರೆ ನೀನ್ ಸಂತೋಷದಿಂದ ಆ ಜಾಗದಲ್ಲಿ ನೀನು ನಿಲ್ತೀನಿ ಅಂದ್ರೆ ಆ ಜಾಗಕ್ಕೆ ಬಂದು ನಿಲ್ಸು ಅಂತ ಹೇಳಿದಾಗ ಲಕ್ಷ್ಮಿ ನನಗೇನಿಲ್ಲ, ಇದು ಗೋಮಾತೆ ಅಂದ್ರೆ ಮುಕ್ಕೋಟಿ ದೇವರು ಅದರಲ್ಲಿ ಸಮಾಪ್ತರಾಗಿರ್ಬೇಕಾದ್ರೆ ನಾನು ಒಂದ್ ಜಾಗದಲ್ಲಿ ಇರ್ತೀನಿ ಅಂತ ಹೇಳಿ ಮೂತ್ರ ಗೋಮೂತ್ರ ಜಾಗಕ್ಕೆ ಹೋಗಿ ಗೋಮಾತೆ ಅಂದ್ರೆ ಲಕ್ಷ್ಮಿ ಸೇರ್ಕೊಂಡಂತೆ. ಅಂತೆಯೇ ನಾವು ಯಾವಾಗಲೂ ಹಸು ಮುಟ್ಟಿದಾಗ ಸಾಮಾನ್ಯವಾಗಿ ನೀನ್ ತಲೆ ಮುಟ್ತೀಯೋ ಕೈ ಕಾಲು ಮುಟ್ತೀಯೋ ಏನೋ ಗೊತ್ತಿಲ್ಲ.
ಲಕ್ಷ್ಮೀ ಕಟಾಕ್ಷ ಬೇಕು ಅಂದ್ರೆ ಹಿಂದೆ ಹೋಗಿನೇ ಅದನ್ನ ಗೋಮೂತ್ರ ಜಾಗನೇ ಮುಟ್ಟೋದು.